ಇವತ್ತು ಸಾಗರದಲ್ಲಿ ಭಾರಿ ಮಳೆ. ಮುಂದೆ ಕ್ಯಾಮ್ರಾ. ಭಾರಿ ಮಳೆ ನೋಡ್ಬೋದು ನೀವು. ನಮ್ಮ ಸಾಗರದಲ್ಲಿ ಬರ್ತಾ ಇರೋಂಥ ಮಳೆಗೆ ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಯ್ಯಪ್ಪ, ಸಾಕಪ್ಪ ಈ ಮಳೆ. ಇಷ್ಟು ಮೊದಲನೇ ಮುಂಗಾರು ಮಳೆ ಸಾಗರಕ್ಕೆ ಪ್ರವೇಶ ಮಾಡಿದೆ. ಇನ್ನು ಏನಪ್ಪ ನೋಡಬೇಕು. ಇಲ್ಲಿ ನೋಡ್ಬೋದು, ನೀರು ಹೆಂಗೆ ತುಂಬಿ ತುಳುಕ್ತಾ ಇದೆ ನೋಡ್ಬೋದು. ಇದು ಎಲ್ಲಿ ಅಂದರೆ ನಮ್ಮ ನೆಹರು ಫೀಲ್ಡ್. ಫುಲ್ ಮಳೆಯಲ್ಲಿ ತುಂಬ್ಕೊಂಡು ಹರಿತಾ ಇದೆ. ಈಗ ನಾವು ಏನಕ್ಕೋ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಇಲ್ಲಿ ಫುಲ್ ಮಳೆಗೆ ತತ್ತರಾಗಿ ಹೋಗ್ಬಿಟ್ಟಿವಿ. ಈಗ ಬಂದು ಸುಮಾರು 1 ಗಂಟೆ ಆಯಿತು. ಹೆಂಗೆ ಅನ್ಸತ್ತೆ? ನಿಮ್ಮೂರಲ್ಲಿ ಮಳೆ ಇದೆಯಾ? ಇದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮೂರಲ್ಲಿ ಮಳೆ ಇದ್ದರೆ ಸಣ್ಣ ಸಣ್ಣ ವೀಡಿಯೋನ ಹಾಕಿ. ನಮಸ್ತೆ. ಸೈಕಲ್ ಮಳೆಯಲ್ಲಿ ಹೋಗ್ತಾ ಇದ್ದಾರೆ. ತುಂಬ ಕಷ್ಟಪಟ್ಟು ಹೋಗ್ತಾ ಇದ್ದಾರೆ, ನೋಡ್ಬೋದು. ಮಳೆಗೆ ಜನಜೀವನ ತತ್ತರ. ನೋಡಿದ್ರ, ಸಾಗರದಲ್ಲಿ ಸುಮಾರು 120 ಮಿಲಿಮೀಟರ್ ಮಳೆ ಬರ್ತಾ ಇದೆ. ಇಷ್ಟು ಮಳೆ ಇದ್ರು ಇಲ್ಲೊಂದು ಮೈನಾ ಹಕ್ಕಿ ನೋಡ್ರಿ, ಹೆಂಗೆ ತಿಂತಾ ಇದೆ. ಮಳೆಗೂ ಕೇರ್ ಮಾಡದೆ. ನಾಯಿಗೂ ಕೂಡ ತಟ್ಟಿನ ಮಳೆ ನೋಡಿ, ಹೆಂಗಾಗ್ಬಿಟ್ಟಿದೆ ನಾಯಿ.